ನಾನು ಬಸವ ತತ್ವದ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ. ಸ್ವಾಮಿಗಳನ್ನು ರಾಜಕಾರಣಿಗಳು ಇನ್ಸ್ಟ್ರೂಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ದೇಶ, ದೇವರು, ಧರ್ಮ ಇವುಗಳನ್ನು ಯಾವಾಗಲೂ ಯುವಕರು ಗೌರವಿಸೋದನ್ನು ಕಲಿಬೇಕು. ವೀರಶೈವರು ಮತ್ತು ಲಿಂಗಾಯತರು ಅಂತ ಎರಡು ಪಂಗಡಗಳನ್ನು ನಿರ್ಮಾಣ ಮಾಡುವಂಥವ್ರು ಏನಿದ್ರಲ್ಲ, ಧರ್ಮದಲ್ಲಿ ರಾಜಕಾರಣ ಬರಬಾರ್ದು, ರಾಜಕಾರಣದಲ್ಲಿ ಧರ್ಮ ಇರಬೇಕು. ನನ್ನ ಭಾಷೆನೇ ಹೀಗಿರ್ತಾವ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಕೆಲವು ಜನ. ನಿಮಗೆ ಬೇಕಾದದ್ದನ್ನು ನಾನು ಕೊಡ್ಲಿಕ್ಕಾಗೋದಿಲ್ಲ. ಅಧ್ಯಾತ್ಮ ಅಂದ್ರೆ ಆತ್ಮನನ್ನು ಅಧ್ಯಯನ ಮಾಡೋದು. ನಮ್ಮ ಪ್ರವಾಸ ಬಹಿರ್ಮುಖವಾಗದೆ ಅಂತರ್ಮುಖವಾಗಿರಬೇಕು ಅಂತ. ಅಂದ್ರೆ ನಾವು ನಮ್ಮ ಮನಸ್ಸು ಇಂದ್ರಿಯಗಳನ್ನು ಬಹಿಪ್ರಪಂಚದ ವಿಷಯಗಳ ಕಡೆಗೆ ಹರಿಬಿಡದೆ, ನಮ್ಮ ಇಂದ್ರಿಯಗಳು ಮನಸ್ಸಿನಲ್ಲಿ, ಮನಸ್ಸು ಬುದ್ಧಿಯಲ್ಲಿ, ಬುದ್ಧಿ ಆತ್ಮನಲ್ಲಿ ಒಗ್ಗೂಡುವಂತೆ ಮಾಡೋದು, ಇದುವೇ ಅಧ್ಯಾತ್ಮ. ಅಥವಾ ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ, ಎಲ್ಲರಲ್ಲಿರುವಂಥ ಪರಮಾತ್ಮನನ್ನು ಪ್ರೀತಿಸುವುದು ಅಧ್ಯಾತ್ಮ. ಎಲ್ಲರಲ್ಲಿಯೂ ಸಹಿತ ಒಬ್ಬ ಆತ್ಮನಿದ್ದಾನೆ, ಆದ್ದರಿಂದ ಎಲ್ಲರನ್ನೂ ಗೌರವಿಸುವುದು, ಪರಸ್ಪರರ ಸುಖ ದುಃಖಗಳಲ್ಲಿ ಸಹಭಾಗಿಯಾಗುವುದು ಸಹಿತ ಒಂದು ಅಧ್ಯಾತ್ಮನೇ. ನಾನು ಮೌನ ಬಹಳ ಕಡಿಮೆ ಧಾರಣೆ ಮಾಡ್ತೇನೆ. ಮಾತುಗಳಲ್ಲಿ ಯಾವಾಗ ಅವಶ್ಯಕತೆ ಬೀಳ್ತಾವೋ ಆವಾಗ ಅವಶ್ಯಕವಾದಂಥ ಮಾತುಗಳನ್ನು ಮಾತಾಡ್ತಿರ್ತೇನೆ ಅಷ್ಟೆ. ನಾನು ಬಸವ ತತ್ವದ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ. ಬಸವ ತತ್ವಗಳನ್ನು ತಪ್ಪಾಗಿ ಜನರಿಗೆ ಸಾಗಿಸುವಂಥ ಜನರು ಮತ್ತು ಬಸವ ತತ್ವಗಳ ಹೆಸರಿನಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥ, ಹಿಂದೂ ಧರ್ಮದ ಅವಹೇಳನೆಯನ್ನು ಮಾಡುವಂಥ ಮತ್ತು ಬಸವ ತತ್ವದ ಹೆಸರಿನಲ್ಲಿ ವೀರಶೈವರು ಮತ್ತು ಲಿಂಗಾಯತರು ಅಂತ ಎರಡು ಪಂಗಡಗಳನ್ನು ನಿರ್ಮಾಣ ಮಾಡುವಂಥವ್ರು ಏನಿದ್ರಲ್ಲ, ಅವ್ರ ಬಗ್ಗೆ ನಾನು ಕಠೋರವಾದ ಭಾಷೆಯನ್ನು ಬಳಸಿದ್ದೆ. ಸ್ವಾಮಿಗಳು ಉದ್ದಟತನದ ಉತ್ತರ ಎಲ್ಲಿ ಕೊಟ್ಟಿಲ್ಲ. ಕಣೇರಿ ಮಠ ಸ್ವಾಮಿಗಳು ಯಾರಿಗೆ ಯಾವ ಭಾಷೆ ಅವಶ್ಯಕತೆ ಇದೆ ಆ ಭಾಷೆಯಲ್ಲಿ ಉತ್ತರ ಕೊಡ್ತಾ ಇದ್ದೇನೆ ಅಷ್ಟೇ. ಯಾವಾಗಲೂ ಉದ್ದಟತನದಿಂದ ಉತ್ತರ ಕೊಡೋ ಅವಶ್ಯಕತೆಯೇ ಇಲ್ಲ. ನಾನು ಯಾವಾಗಲೂ ನನ್ನ ಭಾಷೆನೇ ಹೀಗಿರ್ತಾವೆ, ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಕೆಲವು ಜನ. ನಿಮಗೆ ಬೇಕಾದದ್ದನ್ನು ನಾನು ಕೊಡ್ಲಿಕ್ಕಾಗೋದಿಲ್ಲ. ನಾವು ಯಾವ ಇದರಲ್ಲಿ ಬೆಳೆದು ಬಂದಿದ್ದೀನಿ ಆ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಕಲಿಬೇಕು. ನಾನೇನು ಹೇಳ್ತೇನೆ, ಧರ್ಮದಲ್ಲಿ ರಾಜಕಾರಣ ಬರಬಾರ್ದು, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜನೀತಿ ಬರಬಾರ್ದು. ಆದರೆ ರಾಜನೀತಿಯಲ್ಲಿ ಧರ್ಮ ಇರಬೇಕು ಅಂದ್ರೇ ದೇಶ ಸರಿಯಾಗಿ ನಡೆಯೋದು. ಮಾರ್ಗದರ್ಶಕರಾಗಿರ್ಬೇಕು, ಯಾರು ಯಾರನ್ನು ಇನ್ಸ್ಟ್ರೂಮೆಂಟ್ ಮಾಡ್ಕೋಬಾರ್ದು ಅಷ್ಟೇ. ಸ್ವಾಮಿಗಳನ್ನು ರಾಜಕಾರಣಿಗಳು ಇನ್ಸ್ಟ್ರೂಮೆಂಟ್ ಮಾಡ್ಕೊಳ್ತಾ ಇದ್ದಾರೆ, ಸಲಕರಣೆಗಳನ್ನು ಸಾಧನೆಯನ್ನು ಮಾಡ್ಕೊಳ್ತಾ ಇದ್ದಾರೆ, ಅದು ಸರಿಯಲ್ಲ. ಯಾರಾದರೂ ದಾರಿ ತಪ್ತಾ ಇದ್ದರೆ ಅಂಥವ್ರಿಗೆ ಅವಶ್ಯಕತೆ ಅನಿಸಿದರೆ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೇಕಷ್ಟೆ. ಆದರೆ ಯಾವಾಗೂ ನಾವು ಮತ್ತೊಬ್ಬರಿಗೆ ಈಲ್ಡ್ ಆಗಬಾರ್ದು.
ಯುವಜನತೆಗೆ ರಾಷ್ಟ್ರ ಪ್ರೇಮ ಇರಬೇಕು. ಯುವಕರಲ್ಲಿ ಯುವಕರು ತುಂಬ ಸ್ವಾಭಿಮಾನಿಗಳಾಗಿರಬೇಕು. ಹಾಸಿಗೆ ನೋಡಿ ಕಾಲು ಚಾಚೋದನ್ನು ಕಲಿಬೇಕು. ಎರಡನೇದಾಗಿ ಹಾಸಿಗೆಯನ್ನು ದೊಡ್ಡ ಮಾಡಿಕೊಳ್ಳುವಂಥ, ದೊಡ್ಡದನ್ನಾಗಿಸ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇರ್ಲಿಕ್ಕಂದ್ರೆ ಸಾಯುವರೆಗೂ ಸಹಿತ ಇಷ್ಟೇ ಹಾಸಿಗೆ ಇದೆ ಇಷ್ಟೇ ಅಂತಲ್ಲ, ನಮ್ಮ ಹಾಸಿಗೆನೂ ದೊಡ್ಡದನ್ನಾಗಿ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಆಮೇಲೆ ಯುವಕರು ಯಾವುದೇ ವ್ಯಸನಗಳಿಗೆ ತುತ್ತಾಗಬಾರ್ದು, ಗುರಿ ಆಗಬಾರ್ದು. ಆಮೇಲೆ ತಮ್ಮ ಕುಟುಂಬಕ್ಕೆ ಕಲಂಕ ಬರುವಂಥ ಯಾವ ಕಾರ್ಯಗಳನ್ನು ಯುವಕರು ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರುವಂಥ ಯಾವ ಕಾರ್ಯಗಳನ್ನು ಮಾಡಬಾರ್ದು. ದೇಶ, ದೇವರು, ಧರ್ಮ ಇವುಗಳನ್ನು ಯಾವಾಗಲೂ ಯುವಕರು ಗೌರವಿಸೋದನ್ನು ಕಲಿಬೇಕು. ಅಂದ್ರೇ ಒಂದು ರಾಷ್ಟ್ರ, ಒಂದು ಧರ್ಮ ಉಳಿಯುತ್ತೆ, ಸಮಾಜನೂ ಉಳಿಯುತ್ತೆ. ನಮ್ಮ ಹಳೆಯ ಗುರುಕುಲಗಳನ್ನು ಜ್ಞಾಪಿಸ್ಕೊಳ್ಬೇಕು. ಮೆಕಾಲೆ ಭಾರತದಲ್ಲಿ ಬರೋದಕ್ಕಿಂತ ಮುಂಚೆ 7 ಲಕ್ಷ ಶಾಲೆಗಳು, ಗುರುಕುಲಗಳು ಈ ದೇಶದಲ್ಲಿದ್ದು. 7 ಲಕ್ಷ. ಅದನ್ನು ನಾನು ಬರೀ ಮಾತಿನಿಂದ ಹೇಳ್ತಾ ಇಲ್ಲ. ಗಾಂಧೀಜಿಯವರ ಶಿಷ್ಯರಾದಂಥ ಒಬ್ಬರು ಬ್ರಿಟಿಷ್ ಪಾರ್ಲಿಮೆಂಟ್ ಲೈಬ್ರರಿಯಲ್ಲಿ 35 ವರ್ಷಗಳವರೆಗೆ ಅಧ್ಯಯನ ಮಾಡಿ ಒಂದು ಬ್ಯೂಟಿಫುಲ್ ಟ್ರೀ ಅಂತಕ್ಕಂಥ ಪುಸ್ತಕ ಬರೆದಿದ್ದಾರೆ. 18ನೇ ಶತಮಾನದಲ್ಲಿ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತು ಅಂತ. ಯಾಕೆ ಅಂದರೆ ಗಾಂಧೀಜಿಯವರು ಒಂದು ಸಾರಿ 1930ರಲ್ಲಿ ಲಂಡನ್ಗೆ ಹೋದಾಗ ನಮ್ಮ ಭಾರತದ ಶಿಕ್ಷಣವನ್ನು ಬ್ರಿಟಿಷರು ಹಾಳು ಮಾಡಿದರು ಅಂತ ಅವ್ರ ದೇಶದಲ್ಲೇ ಹೋಗಿ ಅವ್ರಿಗೆ ಹೇಳಿ ಬಂದಿದ್ದರು. ಅದಕ್ಕೆ ಉತ್ತರ ಕೊಡುವಂಥ ಸಾಕಷ್ಟು ಪ್ರಯತ್ನ ಮಾಡಿದ್ರು ಅವರು. ಆದರೆ ಅವ್ರ ಉತ್ತರಗಳು ಯಾವ ಟೀಕಾಯಿಸುವಂಥವು ಇರಲಿಲ್ಲ. ಬ್ರಿಟಿಷರೇ ಹಾಳು ಮಾಡಿದ್ರು ಇದನ್ನು. ಯಾವ ರೀತಿ ಹಾಳು ಮಾಡಿದರು, ನಮ್ಮ ಶಿಕ್ಷಣ ಹೇಗಿತ್ತು ಅನ್ನೋದನ್ನು ಧರ್ಮಪಾಲ್ಜಿ ಅಂತ ತಿಳ್ಕೊಂಡು ಗಾಂಧೀಜಿಯವ್ರ ಶಿಷ್ಯರವರು ಅವರು ಇತ್ತೀಚೆಗೆ ಹೋದ್ರು, ಗಾಂಧಿ ಆಶ್ರಮದಲ್ಲೇ ಇರ್ತಿದ್ರು. ಅವರೊಂದು ಪುಸ್ತಕ ಬರೆದಿದ್ದಾರೆ, ಬ್ಯೂಟಿಫುಲ್ ಟ್ರೀ ಅಂತ, ರಮಣೀಯ ವೃಕ್ಷ ಅಂತ ಅದರ ಹೆಸರು. ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ ಈ ದೇಶದ ಶಿಕ್ಷಣ ಎಷ್ಟು ಚೆನ್ನಾಗಿತ್ತು ಅಂದರೆ, ಇಲ್ಲಿ 7 ಲಕ್ಷ ಶಾಲೆಗಳಿದ್ದು, 6,40,000 ಗ್ರಾಮಗಳಿದ್ದರೆ 7 ಲಕ್ಷಕ್ಕೂ ಮಿಕ್ಕಿ ಶಾಲೆಗಳಿದ್ದು, 1600ಕ್ಕೂ ಹೆಚ್ಚು ಯೂನಿವರ್ಸಿಟಿಗಳು ಭಾರತದಲ್ಲಿದ್ದು. ಯಾವಾಗ ಲಂಡನ್ದಲ್ಲಿ ಕೇವಲ 5 ಯೂನಿವರ್ಸಿಟಿಗಳಿದ್ದರೆ ಈ ದೇಶದಲ್ಲಿ 1600 ಯೂನಿವರ್ಸಿಟಿಗಳು ಆ ಕಾಲದಲ್ಲಿದ್ದು. ಆಮೇಲೆ ಶಿಕ್ಷಣ ಹೇಗಿತ್ತು ಅನ್ನೋದಕ್ಕೆ ಅವರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಬ್ರಿಟಿಷ್ ಗವರ್ನರ್ಸ್ ಏನಿದ್ರು ಇಲ್ಲಿ 4 ಜನ, ಅವರು ರಿಪೋರ್ಟ್ ಕಳಿಸಿದ್ರು ಮೆಕಾಲೆ ಬರೋದಕ್ಕಿಂತ ಮುಂಚೆ. ಶಿಕ್ಷಣ ಹೇಗಿತ್ತು ಅಂದರೆ, ಕಲ್ಕತ್ತಾದಿಂದ 100 ಕಿಲೋಮೀಟ್ರ್ ಅಥವಾ 150 ಕಿಲೋಮೀಟ್ರ್ ಅಂತರದಲ್ಲಿರುವಂಥ ಬ್ರಹ್ಮಪುರಿಗೆ ಅವ್ರು ಭೇಟಿ ಕೊಟ್ಟಿದ್ದರು ಗವರ್ನರು. ಅವಾಗ ಊರ ಮಧ್ಯದಲ್ಲಿ ಒಂದು ಗಿಡದ ಕೆಳಗೆ ಕಟ್ಟೆ, ಜಗಲಿ ಮೇಲೆ ಕಟ್ಟೆ ಮೇಲೆ ಸುಮಾರು ವಸ್ತುಗಳನ್ನು ಇಟ್ಟಿದ್ರು.
ಅದರಲ್ಲಿ ಬಂಗಾರ, ಬೆಳ್ಳಿ ವಸ್ತುಗಳು ಇದ್ದು, ಇನ್ನೇನೇನೋ ತಾಮ್ರ, ಹಿತ್ತಾಳಿ ಇಂಥವು, ಆಮೇಲೆ ಕಟ್ಟಿಗೆ, ಬಟ್ಟೆ ಇಂಥವು ಏನೇನೋ ವಸ್ತುಗಳಿದ್ದು. ಅವ್ರು ಕೇಳಿದ್ರು, ಈ ವಸ್ತುಗಳನ್ನು ಇಲ್ಯಾಕೆ ಇಟ್ಟಿದ್ದೀರಿ ಅಂತ. ಅವಾಗ ಆ ಊರು ಜನ ಹೇಳಿದರು, ಕಳೆದು ಹೋದ ವಸ್ತುಗಳನ್ನು ತಂದು ಇಲ್ಲಿ ಇಡ್ತೀವಿ, ಯಾರು ಕಳ್ಕೊಂಡವ್ರಿದ್ದಾರೆ ಅವ್ರು ಬಂದು ಅವುಗಳನ್ನು ತೊಗೊಂಡು ಹೋಗ್ತಾರೆ ಅಂತ. ಆ ವಸ್ತುಗಳು ತಿಂಗಳುಗಟ್ಟಲೆ ಇದ್ದರೂ ಸಹಿತ ಮತ್ತೊಬ್ಬರ ಕೈ ಹಚ್ತಿದ್ದಿಲ್ಲ. ಇಂಥ ಶಿಕ್ಷಣ ಈ ದೇಶದಲ್ಲಿತ್ತು ಅಂತ. ಆದ್ದರಿಂದ ನಾವು ಆ ಶಿಕ್ಷಣವನ್ನು ನೆನಪಿಸ್ಕೊಳ್ಬೇಕು ಇವತ್ತು. ಅಂಥದ್ದನ್ನು ಮತ್ತೆ ನಮ್ಮ ಮಕ್ಕಳನ್ನು ಆ ರೀತಿ ಹೇಗೆ ತಯಾರು ಮಾಡಲಿಕ್ಕೆ ಸಾಧ್ಯ? ಯಾವ ಮನೆಯಲ್ಲಿಯೂ ಸಹಿತ ಒಬ್ಬರು ನಿರುದ್ಯೋಗಿಗಳಿರಲಿಲ್ಲ. ನಮ್ಮ ದೇಶದ GDP ಆ ಸಂದರ್ಭದಲ್ಲಿ 45% ಇದ್ದದ್ದು, ಈ ಬ್ರಿಟಿಷರು ಬಂದ ನಂತರ ಅದು 15, 11 ಆಗ್ತಾ ಆಗ್ತಾ ಬಂದು ಕೊನೆಗೆ 47ಕ್ಕೆ 0% ಆಯಿತು. ಇಷ್ಟೆಲ್ಲ ಉದ್ಯೋಗ ವ್ಯವಸಾಯಗಳನ್ನು ಮನೆಯಲ್ಲೇ ನಿರ್ಮಿಸಿಕೊಡುವಂಥ ಶಿಕ್ಷಣ ನಮ್ಮದೇನಿತ್ತಲ್ಲ, ಅದನ್ನು ನಾವು ಜ್ಞಾಪಿಸ್ಕೊಳ್ಬೇಕು. ಅದನ್ನು ಈ ಹೊಸ ರೂಪದಲ್ಲಿ ತಂದು ಕೊಡುವಂಥ ಕೆಲಸ ಆಗಬೇಕೀಗ. ಅಯ್ಯೋ, ಅದು ಕೇಳ್ತೀರ, ಅದರಿಂದ ಏನಾಗೋದು? ನಿರ್ಬಂಧ ಹೇರೋದ್ರಿಂದ ಅವ್ರೇನೋ ತಿಳ್ಕೊಂಡಿದ್ದಾರೆ, ನಾವೇನೋ ಭಾಳ ದೊಡ್ಡ ಸಾಧನೆ ಮಾಡಿದೀವಿ ಅಂತ. ಹುಚ್ಚರಂತ ಅರ್ಥ.